ವೇದಿಕೆ ಇರುವಂತ ಎಲ್ಲ ನಮ್ಮ ಹಿರಿಯ ನಾಯಕರಾದಂತ ಕೆ.ಎಚ್. ಮುನಿಯಪ್ಪ ಸಾಹೇಬ್ರೆ, ಕರ್ನಾಟಕ ರಾಜ್ಯದಲ್ಲೇ ವಿರೋಧ ಪಕ್ಷದ ಎಲ್ಲ ನಾಯಕರಿಗೆ ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ತೀಕ್ಷ್ಣವಾದಂತಹ ಉತ್ತರವನ್ನ ಕೊಡ್ತಾ ಇರ್ತಕ್ಕಂಥ ಪಂಚಾಯತ್ ರಾಜ್ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ನಮ್ಮೆಲ್ಲರ ಜನಪ್ರಿಯ ಶಾಸಕರು. ನಾನು ಅವ್ರ ತಂದೆಗೆ ಗಾಳ ಹಾಕಿ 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 ಸುಸ್ತಾಗೋಗಿದ್ದೆ. ನನ್ನ ಗಾಳಕ್ಕೆ 25 ವರ್ಷನೇ ನಾನು ಎಸ್.ಎಂ. ಕೃಷ್ಣ ಇಬ್ರು ಸೇರಿ ಗಾಳ ಹಾಕ್ತಾ ಇದ್ದೋ. ನಮ್ ಗಾಳಕ್ಕೆ ಬಿದ್ದಿರ್ಲಿಲ್ಲ. ಆಮೇಲೆ ಕೊನೆಗೆ ಆಪರೇಷನ್ ಲೋಟಸ್ ಆದ್ಮೇಲೆ ನಿಮ್ಮ ಮಾಜಿ ಶಾಸಕರಿಗೆ ರಣರಂಗದಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಾದ ಮೇಲೆ ಈಗ ನಮ್ಮ ಗಾಳಕ್ಕೆ ಸಿಕ್ಕಿ ನಮ್ಮ ಪಕ್ಷಕ್ಕೆ ದೊಡ್ಡ ಆಸ್ತಿ ಆಗಿರುವಂತ ಶರತ್ ಬಚ್ಚೇಗೌಡ್ರೆ, ನಿಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತ ರವಿಯವರೇ, ನೆಲಮಂಗಲದ ಶಾಸಕರಾದಂತ ಶ್ರೀನಿವಾಸರವರೇ, ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ 87ರಲ್ಲಿ. ನನ್ನ ಜೊತೆಯಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಂತ ನಾರಾಯಣ ಸ್ವಾಮಿ ಅವರೇ, ಇನ್ನೊಬ್ಬ ವೆಂಕಟರಮಣಪ್ಪ ಕೂತವನಲ್ಲಿ, ಅವನು ನೋಡಿ ನಾವು ಏನೋ ರಾಜಕೀಯ ಮಾಡ್ತಾ ಇದೀವಿ, ನಾನು ನಾರಾಯಣ ಸ್ವಾಮಿ ಇವ್ರು ರಾಜಕೀಯ ಮಾಡಿಕೊಂಡು ಕೆಲ್ಸಕ್ಕೆ ಸೇರಿ ರಿಟೈರ್ಡ್ ಆಗಿ ತಿರ್ಗಾ ನಮ್ಮ ಜೊತೆ ಬಂದು ಕೂತವ್ರು ವೆಂಕಟರಮಣಪ್ಪ. ನಾನು ಜಯಕುಮಾರಿ ಅವ್ರು ಎಲ್ಲಿದ್ದಾರೆ ಅಂತ ಕೇಳಿದೆ, ಇಲ್ಲ ಸುರೇಶ್ ಇದ್ದಾರೆ, ಅಕ್ಕ ಬರ್ಲಿಲ್ಲ ಅಂತ ಹೇಳಿದ್ರು. ಅವರು ನನ್ನ ಜೊತೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು, ನಮ್ಮ ಸಣ್ಣಪ್ಪನ ಮನೆಯವರು. ಹಿಂಗೆ ಬಹಳ ಜನ ಎಲ್ಲ ನಾಯಕರಿದ್ದಾರೆ. ಸತೀಶ್ ಇದ್ದಾರೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ CR ಗೌಡ್ರು, ರಾಜಣ್ಣವರು, ಕೇಶವಮೂರ್ತಿ ನಮ್ಮ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ನಾಣಿಯವರು, ಇನ್ನು ಬಹಳ ಜನ ಎಲ್ಲ ಮುಖಂಡರೆಲ್ಲ ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಿ. ನಾನೇನು ಭಾಷಣ ಮಾಡ್ಲಿ ನಿಮ್ಮ ಮುಂದೆ? ಎಲ್ಲ ಬಚ್ಚೇಗೌಡರು, ಪ್ರಿಯಾಂಕ್ ಖರ್ಗೆ ಅವರು ಎಲ್ಲ ಮಾತಾಡಿದ್ದಾರೆ. ಎಲೆಕ್ಷನ್ ಬಂದಾಗ ಒಂದು ಮಾತು ಹೇಳಿದ್ದೆ, ನಿನ್ನೆ ಕೂಡ ಮೈಸೂರಲ್ಲಿ ಹೇಳಿದೆ.
ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದ್ದದಕ್ಕೆ ಇಂಥ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ಋಣವನ್ನ ತೀರಿಸಿ ಇವತ್ತು ಏನು ಆಸ್ತಿಗಳ ಗ್ಯಾರಂಟಿ, ಇದು ಆರನೇ ಗ್ಯಾರಂಟಿ. 5 ಗ್ಯಾರಂಟಿಗಳನ್ನ ವಿಚಾರದಲ್ಲಿ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ನಿಮಗೆ ತಿಳಿಸಿದ್ರು. ಆ 5 ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು. 5 ಗ್ಯಾರಂಟಿಗಳು ಸೇರಿ ಈ ಕೈಗೆ ಮುಷ್ಟಿಗೆ ಶಕ್ತಿ ತುಂಬಿತು. ಇದಕ್ಕೆ ಎಲ್ಲ ಉದಾಹರಣೆಗಳು ನನ್ನ ತಾಯಂದಿರು, ಯುವಕರು ಫ್ರೀಯಾಗಿ ಕರೆಂಟ್ 200 ಯೂನಿಟ್ ವರೆಗೂ ಕರೆಂಟ್ ಅನ್ನ ಉಚಿತವಾಗಿ ಪಡ್ಕೊಳ್ತಾ ಇರೋರು, ಬಸ್ಸಲ್ಲಿ 2000 ರೂಪಾಯಿ, ಹಿಂಗೆ ಅನೇಕ ಯೋಜನೆಗಳನ್ನ ತೆಗೆದುಕೊಂಡು ಬಂದಿದ್ದೇವೆ. ನಾನು, ಮುನಿಯಪ್ಪನವರು, ಶರತ್ತು ಎಲ್ಲ, ಪ್ರಿಯಾಂಕರ್ಗೆ ಎಲ್ಲ, ಕುಮಾರಸ್ವಾಮಿ ಅಂದ್ರೆ ಅಲ್ಲಿ ಒಬ್ಬ ಕುಮಾರಸ್ವಾಮಿ ಇದ್ದಾರೆ, ಈ ಕುಮಾರಸ್ವಾಮಿ, ನಾವೆಲ್ಲ ಇದಕ್ಕೆ ಹೋಗ್ತಿದ್ದೋ ಬಳ್ಳಾರಿ ಕಡೆಗೆ ಭಾರತ್ ಜೋಡೋ ಯಾತ್ರೆಗೆ. ಆ ಭಾರತ್ ಜೋಡೋ ಯಾತ್ರೆಗೆ ಹೋದಾಗ ಅಲ್ಲಿ ಟೀ ನಿಲ್ಲಿಸಿದ್ದು, ಟೀಗೆ ಈ ಹಿರಿಯೂರು ಆದ್ಮೇಲೆ ಮೊಳಕಾಲ್ನೂರು ಮಧ್ಯದಲ್ಲಿ. ಆಗ ಒಂದು ತಾಯಿ, ಒಂದು ಹೆಣ್ಮಗಳು 2 ಸೋತೆಕಾಯಿ ಹಿಡ್ಕೊಂಡ್ ಬಂದ್ರು. ಸೋತೆಕಾಯಿ ತಂದ್ಬಿಟ್ಟು ರಾಹುಲ್ ಗಾಂಧಿ ಅವರು ಕೊಡಕ್ ಬಂದ್ರು. ಪಾಪ ರಾಹುಲ್ ಗಾಂಧಿ ಅವರು ಆ ಹೆಣ್ಮಗಳು ಗೊತ್ತಾಳ, ಅದೇನ್ ಕೇಳು ಡಿಕೆ ಅಂತ ಹೇಳಿದ್ರು. ನಾ ಹೆಣ್ಮಗಳಿಗೆ ಏನವ ಅಂತ ಕೇಳಿದೆ. ಲಪ್ಪ, ಅವ್ರ ಅಜ್ಜಿ ಇಂದಿರಾ ಗಾಂಧಿ ಕೊಟ್ಟ ಜಮೀನಲ್ಲಿ ಈ ಸೋತೆಕಾಯಿ ಬೆಳೆದಿದ್ದೀನಿ ಕಣಪ್ಪ, ಕೊಡಪ್ಪ ಅಂತ ಹೇಳಿದ್ರು. ಅಂದ್ರೆ ಆ ತಾಯಿಯ ಉಪಕಾರ ಸ್ಮರಣೆ. ಉಳೋರ್ಗೆ ಭೂಮಿ ಯಾರು ಕೊಟ್ಟಿದ್ದು? ಕಾಂಗ್ರೆಸ್ ಸರ್ಕಾರ ದೇವರಾಜರ ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಕೊಟ್ಟಂತದ್ದು. ಈಗ ಬಗರ್ಹುಕುಂ ಸಾಗುವಳಿ ಯಾರು ಕೊಟ್ಟಿದ್ದು? ಉಳೋರ್ಗೆ ಭೂಮಿ, ಪೆನ್ಷನ್, ಇವತ್ತು ಬಡವರಿಗೆಲ್ಲ ಪೆನ್ಷನ್ ಕೊಡ್ತಾ ಇದೀವಲ್ಲ, old age pension, widow pension ಯಾರು ಕೊಟ್ಟಿದ್ದು? ಈಗ ಪ್ರಿಯಾಂಕಾ ಖರ್ಗೆ ಹೇಳಿದ್ರು, ಕ್ಷೀರಧಾರೆ, ನೀವೆಲ್ಲ ಸಿಲ್ಕು ಮಿಲ್ಕು ಎಲ್ಲ ಕಾಪಾಡ್ತೀರಿ, ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡ್ತೀರಿ, ನಿಮ್ಮ ಹಾಲಿಗೆ 4-5 ರೂಪಾಯಿ ನಾವು ಉಚಿತವಾಗಿ ಕ್ಷೀರಧಾರೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ನಿಮ್ಗೆ ಹಣ ಕೊಡ್ತಾ ಇದ್ದೀವಿ.
ಹಿಂಗೆ ಅನೇಕ ಯೋಜನೆಗಳನ್ನು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಇವತ್ತು ಬರ್ತಾ ಇದೆ. ಇವತ್ತು ಖಾತೆ ಕೊಡುವಂತ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ನಾನು ಎಲ್ಲ ಪಂಚಾಯತಿಗಳಿಗೂ ಒಂದು ರೌಂಡ್ ಹೋದೆ, ಶರತ್ ಕರ್ಕೊಂಡು ಹೋಗಿ ತೋರಿಸುದು. ನರೇಗಾದಲ್ಲಿ ನೀವೆಲ್ಲ ಕೆಲಸ ಮಾಡಿದ್ದೀರಿ. ಆ ನೀರಿನ ಬೆಲೆ ನಿಮ್ಗೆ ಚಿಕ್ಕಬಳ್ಳಾಪುರದವ್ರಿಗೆ, ಕೋಲಾರವ್ರಿಗೆ ಗೊತ್ತು, ನಮ್ಮ ಮಂಡ್ಯದ ಕಡೆ ಗೊತ್ತಿಲ್ಲ ನೀರಿನ ಬೆಲೆ. ಅಷ್ಟು ಇನ್ನು 2000 ಅಡಿ ಹೋದ್ರು ಕೂಡ ನೀವು ಮಾಡ್ತಾ ಇದ್ದೀರಿ. ಈ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಯಾರು ತಂದ್ರು? ಬಡವ್ರಿಗೆ ಉದ್ಯೋಗ ಕೊಡಬೇಕು ಅಂತ ಯಾರು ತಂದ್ರು? ಬಿಜೆಪಿ ತಂದಿದ್ರಾ? ದಳದವ್ರು ತಂದಿದ್ರಾ? ಇಲ್ಲ. ಅನ್ನ ಭಾಗ್ಯ ಇವತ್ತು ಏನು ನಾವು ಅನ್ನ ಭಾಗ್ಯ ಕೊಡ್ತಾ ಇದ್ದೀವಿ, ಆಹಾರ ಭದ್ರತೆ ಕಾಯ್ದೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಸೋನಿಯಾ ಗಾಂಧಿ ಅವರ ಮುಖಂಡತ್ವದಲ್ಲಿ ಮುನಿಯಪ್ಪನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಂತ್ರಿಯಾಗಿದ್ದಾಗ ಏನಿ ಕಾಯ್ದೆಯನ್ನ ತಂದು ಆಹಾರ ಭದ್ರತೆ ಕಾಯ್ದೆಯನ್ನ ತೆಗೆದುಕೊಂಡು ಬಂದರು. ಇಂಥ ಒಂದು ಕಾರ್ಯಕ್ರಮವನ್ನ ಅಂಗನವಾಡಿ ಇರಲಿ, ಇಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರಿರ್ಲಿ, ಆಶಾ ಕಾರ್ಯಕರ್ತರ ಆರೋಗ್ಯ ವಿಚಾರದಲ್ಲಿರ್ಲಿ, ನೀವು ಯಾವುದೇ ಕಾರ್ಯಕ್ರಮ ತೆಗೆದುಕೊಳ್ಳಿ, ಇಂಥ ಒಂದು ಕಾರ್ಯಕ್ರಮ ಏನಾದ್ರು ಬಿಜೆಪಿಯವರು ಯಾವ್ದಾದ್ರು ಸಂವಿಧಾನದ ರೂಪದಲ್ಲಾಗ್ಲಿ, ಒಂದು ಕಾರ್ಯಕ್ರಮ ರೂಪದಲ್ಲಾಗ್ಲಿ ನಿಮ್ಗೆ ಶಕ್ತಿ ತುಂಬಿದ್ರೆ ನಮ್ಗೆ ಇವತ್ತು ಮಾತಾಡೋಷ್ಟು ಶಕ್ತಿ ನಮ್ಗಿರ್ತಿರ್ಲಿಲ್ಲ. ಬರೀ ಬಡವರ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ, ನಾವು ನಿಮ್ಮ ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ. ನಿಮ್ಮ ಹೊಟ್ಟೆ ತುಂಬಿಸ್ಬೇಕು ಅಂತ ಏನು ಕೈ ಗ್ಯಾರಂಟಿ ಕೊಡ್ಬೇಕಾದ ಪರಿಸ್ಥಿತಿ ಬಂದಿತ್ತು. ಬೆಲೆ ಏರಿಕೆಗೆಲ್ಲ ಗಗನಕ್ಕೆ ಹೋಗಿತ್ತು, ಆದಾಯ ಪಾತಾಳಕ್ಕೆ ಹೋಗಿತ್ತು. ಅದಕ್ಕೋಸ್ಕರ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ ಇಂಥ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ನಾವು ಸಹಾಯವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜನರ ಪ್ರೀತಿ ಮರದಲ್ಲಿ ಸಿಗುದಿಲ್ಲ, ಹಣ್ಣು ಬಿಡುವುದಿಲ್ಲ ಅವು, ಇಲ್ಲ ಇನ್ನೆಲ್ಲೋ ಅಂಗಡಿಯಲ್ಲಿ ಮಾರುಕಟ್ಟೆ ಸಿಗುದಿಲ್ಲ. ನಿಮ್ಮ ಸೇವೆ ಮಾಡ್ಬೇಕು, ನಿಮ್ಮ ಹೃದಯ ಗೆಲ್ಲಬೇಕು, ನಿಮ್ ಕಷ್ಟಕಾಲ ಸಹಾಯ ಮಾಡ್ಬೇಕು. ಆಗ ಮಾತ್ರ ತಾವು ಶರತ್ ಬಚ್ಚೇಗೌಡರು ಸಹಾಯ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಭಾವನೆ. ಇವತ್ತು ಶರತ್ ಬಚ್ಚೇಗೌಡರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯಾಕೆ ಓಟ್ ಹಾಕಿದ್ರು?
ಗುರು.
ಅವರು ಅವರ ಕುಟುಂಬ ಇವತ್ತು ಈ ಕ್ಷೇತ್ರದಲ್ಲಿ ಒಂದು ಮಾದರಿಯಾಗಿ ನ್ಯಾಯಬದ್ಧವಾಗಿ ನಿಮ್ಮೆಲ್ಲರ ಬದುಕಿನಲ್ಲಿ ನಿಮ್ಮ ಕಷ್ಟಕ್ಕೆ ನಿಮ್ಮ ಸುಖಕ್ಕೆ ಇವತ್ತು ನಿಂತ್ಕೊಂಡು ನಾನು ನನ್ನ ಜೊತೆಯಲ್ಲಿ ಇವರೆಲ್ಲ ಕೂಡ ಹುಟ್ಟಿದ್ದಾರೆ ಅಂತ ಭಾವನೆಯಿಂದ ನಿಮ್ಮ ಜೊತೆಲಿ ಕೆಲಸ ಮಾಡೋದಕ್ಕೆ ತಾವೆಲ್ಲ ಕೂಡ ಇಷ್ಟು ಗಟ್ಟಿಯಾಗಿ ತಾವು ಉಳ್ಕೊಂಡಿದ್ದೀರಿ, ಗಟ್ಟಿಯಾಗಿ ಉಳ್ಕೊಂಡಿದ್ದೀರಿ ನೀವು. ಇವತ್ತು ಅತಿ ಹೆಚ್ಚು ಮತದಿಂದ ಅವ್ರನ್ನ ವಿಧಾನಸೌಧಕ್ಕೆ ಕಳಿಸಿ, ಅವ್ರಿಗೆ, ಮುನಿಯಪ್ಪನವ್ರಿಗೆ, ಶ್ರೀನಿವಾಸ್ಗೆ ನೀವೆಲ್ಲ ವಿಧಾನಸೌಧಕ್ಕೆ ಕಳಿಸಿ ಇವತ್ತು 136 ಸೀಟ್. ಅದಾದ ಮೇಲೆ ಬೈ ಎಲೆಕ್ಷನ್ ಬಂತು, ಇಬ್ಬರು ಇಂಡಿಪೆಂಡೆಂಟ್ ಗೆದ್ದು ಬೈ ಎಲೆಕ್ಷನ್ ಅಲ್ಲಿ 3 ಸೀಟು, ಈಗ 140 ಸೀಟ್ ಆಗಿದೆ. ಬಿಜೆಪಿಯವರು ಇನ್ನಿಬ್ಬರನ್ನ ಯಾಕೋ ನೀವು ಹಳೆ ಗಿರಾಕಿಗಳು ನಮ್ಗೆ ಸರೋಗೋದಿಲ್ಲ ಅಂತೇಳಿ ಅವ್ರನ್ನು ಕೂಡ ನೀವು ಹೊಂಟೋಗಿ ಅಂತ ಕಳಿಸಿದ್ದಾರೆ. ನಾನು ಅದ್ರ ಬಗ್ಗೆ ಈಗ ಚರ್ಚೆ ಮಾಡಕ್ ಹೋಗುದಿಲ್ಲ. ಹಿಂಗೆ 140 ಜನ ಇವತ್ತು ಕಾಂಗ್ರೆಸ್ ಸರ್ಕಾರ ಬಲಿಷ್ಠವಾಗಿದೆ. ಪಾಪ ವಿರೋಧ ಪಾರ್ಟಿಯವರು ಈಗ ಟೀಕೆ ಮಾಡ್ತಾ ಇದ್ದಾರೆ, ಟೀಕೆ ಮಾಡಲಿ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ. ಇವತ್ತು ಯೋಗಕ್ಕಿನ್ನ ಯೋಗಕ್ಷೇಮ ಮುಖ್ಯ ಅಂತ ಹಿರಿಯರು ಹೇಳಿದ್ದಾರೆ. ಹಂಗೆ ಇವತ್ತು ಶರತ್ ಬಚ್ಚೇಗೌಡರು ನಿಮ್ಮ ಶಾಸಕರ, ಅವ್ರು ಮಾಡ್ತಾರಂತ ಕೆಲಸ, ನಿಮ್ಮ ಕ್ಷೇತ್ರದ ಬಗ್ಗೆ ತೆಗೆದುಕೊಂಡಂತ ಅನೇಕ ತೀರ್ಮಾನಗಳು, ಜನರ ಬದುಕಿಗೆ ಹೋಗಿ ಸಾಮಾನ್ಯ ಜನರಿಗೆ ನ್ಯಾಯ ಇವತ್ತು ಅವರು ಕೊಟ್ಟು ಇವತ್ತು ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಉಪಕಾರ ಮಾಡುವ ಗುಣ ಪುಸ್ತಕದಲ್ಲಿರುವುದಿಲ್ಲ, ಇವತ್ತು ಇಲ್ಲ ಗುಡಿಲಿರುವುದಿಲ್ಲ. ನಾವು ಮಾಡಿದಂತ ಬದುಕಿನಲ್ಲಿ ನಾವು ಯಾವ ರೀತಿ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಇವತ್ತು ಇದೆ. 6,000 ಜನರಿಗೆ ಇವತ್ತು ನನ್ನ ಸ್ವತ್ತು ನನ್ನ ದಾಖಲೆ ಅಂತ ಇವತ್ತು ಎಲ್ಲರೂ ಕೂಡ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಇದು ನೀವು ಅದೇ ಪಂಚಾಯತಿಗೆ ಹೋಗಿ, ತಾಲೂಕು ಆಫೀಸ್ಗಳಿಗೆ ಹೋಗಿ ಈ ಆಂದೋಲನ ನಾನು ಮಾಡಲಿಲ್ಲ ಅಂದಿದ್ರೆ ನಮ್ಮ ಸರ್ಕಾರ ಇವತ್ತು 1 ಕೋಟಿ ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸೇರಿ ಎಲ್ಲ ಗೊಲ್ರಟ್ಟಿಗಳಿಗೆ, ತಾಂಡಗಳಿಗೆ, ಎಲ್ಲೆಲ್ಲಿ ದಾಖಲೆಗಳಿಲ್ಲ ಅದಕ್ಕೆಲ್ಲ 1,11,11,000 ಜನರಿಗೆ ಇವತ್ತು ಅವರ ಫೋಟೋ, ಅವರ ಸೈಟು ಹಾಕಿ ಇವತ್ತು ನಿಮ್ಗೆ ಯಾವ ರೀತಿ ಸ್ವತ್ತಿನ ದಾಖಲೆ ಕೊಟ್ಟರು ಕೊಡ್ತಾ ಇದ್ದಾರೆ. ಬೆಂಗಳೂರು ನಗರದಲ್ಲಿ ಈಗಾಗಲೇ ನಾನು ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಬಿ ಖಾತೆಯನ್ನ ಎ ಖಾತೆಯಾಗಿ ಪರಿವರ್ತನೆ ಮಾಡಬೇಕು ಅಂತ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಹಂಗೆ ಹಸಿದವನಿಗೆ ಏನಾರು ಮಾಡಿ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನಾವು ರೂಪಿಸ್ಕೊಂಡು ನಾವು ಬರ್ತಾ ಇದ್ದೇವೆ. ಬಂಧುಗಳೇ, ಹುಟ್ಟಿದಾಗ ನಾವೆಲ್ಲ ಭೂಮಿ ಮೇಲೆ ಇರ್ತೀವಿ, ಸತ್ತಾಗ ಭೂಮಿ ಕೆಳಗಡೆ ಇರ್ತೀವಿ. ಆದ್ರೆ ನಮ್ಮ ಶಾಶ್ವತವಾಗಿ ನಮ್ಮ ಬದುಕಿನಲ್ಲಿ ಮಾಡಿದಂತ ಕೆಲಸಗಳಿದೆಯಲ್ಲ, ಇವತ್ತು ಕೆಂಪೇಗೌಡರ ಮೊನ್ನೆ ತಾನೇ ನೀವೆಲ್ಲ ಸೇರಿ ಕೆಂಪೇಗೌಡರ ಜಯಂತಿ ಆಚರಣೆ ಮಾಡ್ತಾರೆ. ಯಾಕೆ ನೆನ್ಸ್ಕೊಂಡ್ರಿ? ಕೆಂಗಲ್ ಹನುಮಂತಯ್ಯನವ್ರನ್ನ ಯಾಕೆ ನೆನ್ಸ್ಕೊತಾ ಇದ್ದೀರಿ? ಎಸ್.ಎಂ. ಕೃಷ್ಣರನ್ನ ಯಾಕೆ ನೆನ್ಸ್ಕೊತಾ ಇದ್ದಾರೆ? ದೇವರಾಜ ಅರಸನ್ನ ಯಾಕೆ ನೆನ್ಸ್ಕೊಳ್ತಾ ಇದ್ದಾರೆ? ಸಿದ್ದರಾಮಯ್ಯನವ್ರನ್ನ ಯಾಕೆ ನೆನ್ಸ್ಕೊಳ್ತಾ ಇದ್ದಾರೆ? ಅವರ ಅವಧಿಯಲ್ಲಿ ಇವತ್ತು ಏನಾದ್ರು ಒಂದು ಶಾಶ್ವತವಾದಂತ ಕೆಲಸವನ್ನ ಮಾಡಿದ್ರು ಅಂತ ನೆನ್ಸ್ಕೊಳ್ತಾ ಇದ್ದಾರೆ. ಇವತ್ತು 19,000 ಕೋಟಿ ರೂಪಾಯಿ ಇವತ್ತು ವಿದ್ಯುತ್ ಶಕ್ತಿಯಲ್ಲಿ ರೈತರಿಗೋಸ್ಕರ ನಾವು ಹಣ ಕೊಡ್ತಾ ಇದ್ದೇವೆ. 19,000 ಕೋಟಿ ಎಲ್ಲರಿಗೂ ಕೂಡ 10 HP ವರೆಗೂ 7 ಗಂಟೆ ಕರೆಂಟ್ ಕೊಡ್ತಾ ಇದ್ದೇವೆ. ಇದೇ ಬಿಜೆಪಿ ಕೊಟ್ಟಿದ್ರಾ? ಬಿಜೆಪಿ ಕಾಲದಲ್ಲಿ ಏನಾದ್ರು ಕಾರ್ಯಕ್ರಮ ಆಗಿತ್ತಾ ರೈತರಿಗೋಸ್ಕರ? ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ, ರೈತನ ಲಂಚ ಇಲ್ಲ, ಈ ರೈತನಿಗೆ ರಿಟೈರ್ಮೆಂಟ್ ಇಲ್ಲ. ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಈ ಪಂಚ ಗ್ಯಾರಂಟಿಗಳ ಜೊತೆಯಲ್ಲಿ 19,000 ಕೋಟಿ ರೂಪಾಯಿ ವಿದ್ಯುತ್ ಶಕ್ತಿಗೆ, ಸಮಾಜ ಕಲ್ಯಾಣದಲ್ಲಿ, ನಮ್ಮ ಆರೋಗ್ಯ ಇಲಾಖೆಯಲ್ಲಿ, ಬೇರೆ ಬೇರೆ ಎಲ್ಲ ಕೂಡ ನಮ್ಮ ಹೈನುಗಾರಿಕೆಯಲ್ಲಿ ಇರ್ಬೋದು, ಎಲ್ಲ ಹೆಚ್ಚು ಕಮ್ಮಿ 1 ಲಕ್ಷ ಕೋಟಿ ರೂಪಾಯಿ ಈಗ ಸೋಷಿಯಲ್ ವೆಲ್ಫೇರ್ ಅಂದ್ರೆ ವೆಲ್ಫೇರ್ಗೆ ಇವತ್ತು ನಾವು ಸಹಾಯವನ್ನ ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ.